ಪುಲ್ವಾಮಾದಲ್ಲಿ ನಡೆದ ಉಗ್ರರ ದಾಳಿಯಲ್ಲಿ mandya ದ ವೀರಯೋಧ ಎಚ್ ಗುರು ಹುತಾತ್ಮರಾಗಿದ್ದಾರೆ. ಅಂತ್ಯ ಸಂಸ್ಕಾರಕ್ಕೆ mandya ಜಿಲ್ಲಾಡಳಿತ ಸ್ಥಳವನ್ನ ನಿಗದಿಗೊಳಿಸಿದೆ. ಕೆಎಂ ದೊಡ್ಡಿ ಸರ್ಕಾರಿ ಜಾಗದಲ್ಲಿ ಅಂತ್ಯ ಸಂಸ್ಕಾರವನ್ನ ಮಾಡಲಿಕ್ಕೆ ಸ್ಥಳ ನಿಗದಿ ಮಾಡಲಾಗಿದೆ. maddur ಮಳವಳ್ಳಿ ಹೆದ್ದಾರಿಯಲ್ಲಿರುವ ಸರ್ಕಾರಿ ಜಾಗ ಇದಾಗಿದೆ. ಅಂತ್ಯ ಸಂಸ್ಕಾರಕ್ಕೆ 35 ಗುಂಟೆ ಜಾಗವನ್ನ mandya ಜಿಲ್ಲಾಡಳಿತ ನೀಡಿದೆ. ಹುತಾತ್ಮ ಯೋಧ ಎಚ್ ಗುರು ಅಂತ್ಯ ಸಂಸ್ಕಾರಕ್ಕೆ ಸಕಲ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. maddur ಮಳವಳ್ಳಿ ಹೆದ್ದಾರಿಯಲ್ಲಿರುವಂತಹ ಸರ್ಕಾರಿ ಜಾಗ ಇದಾಗಿದೆ. ಅಲ್ಲಿ 35 ಗುಂಟೆ ಜಾಗವನ್ನ mandya ಜಿಲ್ಲಾಡಳಿತ ಅಂತ್ಯ ಸಂಸ್ಕಾರಕ್ಕೆ ಅಂತ ಹೇಳಿ ನಿಗದಿ ಮಾಡಿದೆ. ಹುತಾತ್ಮ ಯೋಧ ಎಚ್ ಗುರು ಅಂತ್ಯ ಸಂಸ್ಕಾರಕ್ಕೆ ಈಗಾಗಲೇ ಸಕಲ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಆ ಒಂದು ನಿಗದಿ ಮಾಡಿರುವಂತಹ ಜಾಗದಲ್ಲಿ ಸಿದ್ಧತೆಗಳಾಗ್ತಾ ಇದೆ, ಜಾಗವನ್ನ ಸಿದ್ಧ ಮಾಡಲಾಗ್ತಾ ಇದೆ. ಮತ್ತೊಂದು ಕಡೆ ಅಂತ್ಯ ಸಂಸ್ಕಾರ ನಡೆಯುವಂತಹ ಸ್ಥಳದಲ್ಲೂ ಕೂಡ ಅಂತಿಮ ದರ್ಶನವನ್ನ ಮಾಡಲಿಕ್ಕೆ ಸಾರ್ವಜನಿಕರ ದರ್ಶನಕ್ಕೆ ಅವಕಾಶವನ್ನ ಕೊಡಲಾಗುತ್ತೆ, ಅವಕಾಶವನ್ನ ಕಲ್ಪಿಸಿಕೊಡ್ಲಾಗುತ್ತೆ ಅನ್ನುವಂಥದ್ದು. ಹಾಗಾಗಿ ಅಲ್ಲಿ ಅದಕ್ಕೆ ಬೇಕಾದಂತಹ ಸಿದ್ಧತೆಗಳನ್ನ ಕೂಡ ಮಾಡಲಾಗ್ತಾ ಇದೆ. ನೀವು ದೃಶ್ಯದಲ್ಲಿ ಏನ್ ನೋಡ್ತಾ ಇದ್ದೀರಿ, 35 ಗುಂಟೆ ಜಾಗವನ್ನ ಹುತಾತ್ಮ ಯೋಧನ ಅಂತ್ಯ ಸಂಸ್ಕಾರಕ್ಕೆ ಅಂತ ಹೇಳಿ ಜಿಲ್ಲಾಡಳಿತ ನೀಡಿದೆ. ಆ ಜಾಗದಲ್ಲಿ JCBಯಿಂದ ಸಮತಟ್ಟಾಗಿ ಮಾಡಿಸಲಾಗ್ತಾ ಇದೆ. ಅಲ್ಲಿ ಸಿದ್ಧತೆಗಳನ್ನ ಮಾಡಿಸಲಾಗ್ತಾ ಇದೆ. ಜಾಗವನ್ನ ಕ್ಲೀನ್ ಮಾಡಿಸ್ತಾ ಇರುವಂತಹ ಒಂದು ದೃಶ್ಯವನ್ನ ಕೂಡ ನೀವು ನೋಡಬಹುದಾಗಿದೆ. ಅದಕ್ಕೆ ಬೇಕಾದಂತಹ ಸಕಲ ಸಿದ್ಧತೆಗಳಲ್ಲಿ ಜಿಲ್ಲಾಡಳಿತ ತೊಡಗಿದೆ. ಗುರು ಅವರ ಮನೆಯ ಬಳಿಯಲ್ಲೂ ಕೂಡ ಸಾರ್ವಜನಿಕ ದರ್ಶನಕ್ಕೆ ಅವಕಾಶವನ್ನ ಕಲ್ಪಿಸಿಕೊಡ್ಲಾಗತ್ತೆ. ಆದರೆ ಸುಮಾರು 2ರಿಂದ 3 ಗಂಟೆಗಳ ಕಾಲ ಮಾತ್ರ ಅವಕಾಶ ಕೊಡಲಾಗತ್ತೆ. ಅಲ್ಲಿ ಜಾಗ ಕಿರಿದಾಗಿರೋದ್ರಿಂದ ಬಂದು ಹೋಗುವಂತ ಸಾರ್ವಜನಿಕರಿಗೆ ತೊಂದರೆಯಾಗಬಹುದು ಅನ್ನುವಂಥ ದೃಷ್ಟಿಯಿಂದ ಅಂತ್ಯ ಸಂಸ್ಕಾರ ನಡೆಯುವಂತಹ ಸ್ಥಳದಲ್ಲೂ ಕೂಡ ಅಂತಿಮ ದರ್ಶನಕ್ಕೆ ಅವಕಾಶವನ್ನ ಕಲ್ಪಿಸಿಕೊಡಲಾಗತ್ತೆ. ಇನ್ನು ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಮೋಹನ್ ರಾಜ್, ನೇರ ಸಂಪರ್ಕದಲ್ಲಿದ್ದಾರೆ. ಮೋಹನ್ ರಾಜ್, ಅಂತ್ಯ ಸಂಸ್ಕಾರಕ್ಕೆ ಬೇಕಾದಂತಹ ಸಕಲ ಸಿದ್ಧತೆಗಳನ್ನ ಜಿಲ್ಲಾಡಳಿತ ಕೂಡ ಮಾಡ್ಕೊಳ್ತಾ ಇದೆ. ಸೊ ಎಷ್ಟೊತ್ತಿಗೆ ಪಾರ್ಥಿವ ಶರೀರ ಹುಟ್ಟೂರನ್ನ ತಲುಪುವಂತ ಸಾಧ್ಯತೆಗಳಿದೆ, ಏನಿದೆ ಈ ಬಗ್ಗೆ ಡೀಟೇಲ್ಸ್ ಮೋಹನ್?
ಖಂಡಿತವಾಗ್ಲೂ ಲಿಖಿತ, ಮೊನ್ನೆ ಜಮ್ಮು ಕಾಶ್ಮೀರದಲ್ಲಿ ಮೃತಪಟ್ಟಂತಹ mandya ಜಿಲ್ಲೆಯ ವೀರಯೋಧ ಗುಡಿಗೆರೆಯ ಗುರು ಅವರ ಒಂದು ಪಾರ್ಥಿವ ಶರೀರವನ್ನ ಬರುವಿಕೆಗಾಗಿ ಗ್ರಾಮಸ್ಥರು ಕಾಯ್ತಾ ಇದ್ದಾರೆ. ನಾವೀಗ mandya ಜಿಲ್ಲೆಯ maddur ತಾಲೂಕಿನ ಗುಡಿಗೆರೆ ಕಾಲೋನಿಯ ಅವರ ಒಂದು ನಿವಾಸದಲ್ಲಿದ್ದೀವಿ. ನಾವು ದೃಶ್ಯಾವಳಿಗಳಲ್ಲಿ ನೋಡೋದಾದ್ರೆ ಏನು ಅವರ ಒಂದು ಪಾರ್ಥಿವ ಶರೀರಕ್ಕೋಸ್ಕರ ಈಗಾಗಲೇ ಅವರ ಒಂದು ಸಂಬಂಧಿಗಳಿರ್ಬೋದು ಎಲ್ಲರೂ ಕೂಡ ಕಾತರದಿಂದ ಕಾಯ್ತಿರ್ತಕ್ಕಂಥ ಒಂದು ದೃಶ್ಯಾವಳಿಗಳು ಕೂಡ ನಮಗೆ ಸಿಗ್ತಾ ಇದೆ. ಜೊತೆಗೆ ಏನು ಅವರ ಒಂದು ಕುಟುಂಬಸ್ಥರು ಕೂಡ ಒಂದು ಇನ್ನೂ ಕೂಡ ನೋವಿನಲ್ಲಿದ್ದಾರೆ. ಜೊತೆಗೆ ಸರಿಸುಮಾರು ಕಳೆದ ಮಧ್ಯರಾತ್ರಿ ಅವರ ಪಾರ್ಥಿವ ಶರೀರ ವಿಮಾನದ ಮುಖಾಂತರ ಬೆಂಗಳೂರಿನ ಯಲಹಂಕ ವಾಯುನೆಲೆಗೆ ಆಗಮಿಸಬೇಕಾಗಿತ್ತು. ಆದರೆ ತಾಂತ್ರಿಕ ಕಾರಣಗಳಿಂದ ಪಾರ್ಥಿವ ಶರೀರ ಬರ್ತಕ್ಕಂಥದ್ದು ಸ್ವಲ್ಪ ತಡವಾಗಿದೆ. ಆದರೆ ಇವತ್ತು ಅಂದ್ರೆ ಒಂದು 11 ಗಂಟೆಗೆ ಸುಮಾರಿಗೆ ಬೆಂಗಳೂರಿಗೆ ಪಾರ್ಥಿವ ಶರೀರ ಆಗಮಿಸ್ತಕ್ಕಂಥ ಸಾಧ್ಯತೆ ಇದೆ. ಅದಾದಂಥ ಬಳಿಕ ಅಂದ್ರೆ ನೇರವಾಗಿ ಬೆಂಗಳೂರಿನಿಂದ ಮದ್ದೂರಿಗೆ ಒಂದು ಪಾರ್ಥಿವ ಶರೀರವನ್ನು ತರಲಾಗುತ್ತೆ. ತಂದಂತ ಬಳಿಕ ಮನೆ ಬಳಿ ಸ್ವಲ್ಪ ಹೊತ್ತು ಇಟ್ಟು ಅಂದ್ರೆ ಅಂತಿಮ ದರ್ಶನಕ್ಕೆ ಎಲ್ಲಾ ರೀತಿಯಾದಂತಹ ಸಿದ್ಧತೆಯನ್ನ ಮಾಡ್ಕೊಳ್ಳಾಗ್ತದೆ. ಸರಿ ಸುಮಾರು ಒಂದು 2 ಗಂಟೆಗಳ ಕಾಲ ಮನೆ ಬಳಿ ಒಂದು ಪಾರ್ಥಿವ ಶರೀರನ ಇಡ್ತಕ್ಕಂಥ ಸಾಧ್ಯತೆ ಇದೆ. ಇಲ್ಲಿ ಜಾಗ ಕಿರಿದಾಗಿರೋದ್ರಿಂದ ಹೆಚ್ಚಿನ ಒಂದು ಸಮಯಾವಕಾಶ ಇಲ್ಲಿ ಕೊಡೋದಕ್ಕೆ ಆಗೋದಿಲ್ಲ ಅನ್ನುವಂಥದ್ದು ಕೂಡ ಈಗ ಬಂದಿರತಕ್ಕಂಥ ಮಾಹಿತಿ. ಇಲ್ಲಿಂದ ನೇರವಾಗಿ ಪಾರ್ಥಿವ ಶರೀರವನ್ನ ಮಳವಳ್ಳಿ ಮತ್ತೆ ಕೆಎಂ ದೊಡ್ಡಿಯ ರಸ್ತೆಯಲ್ಲಿ ಇರ್ತಕ್ಕಂಥ 32 ಗುಂಟೆ ಜಾಗವನ್ನು ಏನು ಈಗಾಗಲೇ ನಿಗದಿ ಮಾಡಿದ್ದಾರೆ, ಅಲ್ಲಿಗೆ ಪಾರ್ಥಿವ ಶರೀರವನ್ನ ಕೊಂಡೊಯ್ಯಲಾಗುತ್ತೆ. ಅದಾದಂತ ಬಳಿಕ ಅಲ್ಲಿ ಸಕಲ ಸರ್ಕಾರಿ ಗೌರವದೊಂದಿಗೆ ಜಿಲ್ಲಾಡಳಿತದ ವತಿಯಿಂದ ಅವರ ಒಂದು ಅಂತ್ಯ ಸಂಸ್ಕಾರ ನಡೆಯುತ್ತೆ. ಲಿಖಿತ.
ಓಕೆ ಮೋಹನ್, ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ಸಾರ್ವಜನಿಕರು ಕೂಡ ಪಾರ್ಥಿವ ಶರೀರದ ಅಂತಿಮ ದರ್ಶನಕ್ಕೆ ಆಗಮಿಸುವಂತ ಒಂದು ನಿರೀಕ್ಷೆ ಇದೆ. ಹಾಗಾಗಿ ಆ ನಿಟ್ಟಿನಲ್ಲಿ ಯಾವ ರೀತಿಯಾದಂತಹ ಒಂದು ವ್ಯವಸ್ಥೆಗಳನ್ನ ಅಲ್ಲಿ ಅಂತಿಮ ದರ್ಶನಕ್ಕೆ ಮಾಡಿಕೊಡ್ಲಾಗ್ತಾ ಇದೆ ಅನ್ನುವಂಥದ್ದು.
ಖಂಡಿತವಾಗ್ಲೂ ಲಿಖಿತ, ಯಾಕಂದ್ರೆ ಕಳೆದ ರಾತ್ರಿಯಿಂದನೂ ಕೂಡ mandya ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂತಹ ಶಿವಪ್ರಕಾಶ್ ದೇವರಾಜ್ ಅವರು ಇಲ್ಲೇ ಮೊಕ್ಕಾಂ ಹೂಡಿದ್ರು. ಮೊಕ್ಕಾಮನ್ನ ಹೂಡಿ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನ ಮಾಡಿಕೊಂಡ್ರು. ಜೊತೆಗೆ mandya ಜಿಲ್ಲೆಯ ವಿವಿಧ ಭಾಗಗಳಿಂದ ಪೊಲೀಸರನ್ನ ಕರೆಸಿಕೊಳ್ಳಲಾಗ್ತಾ ಇದೆ. ಕರೆಸಿಕೊಂಡು ಯಾವುದೇ ರೀತಿಯಾದಂತಹ ಒಂದು ಭದ್ರತೆಯಲ್ಲಿ ಲೋಪದೋಷಗಳಾಗಬಾರ್ದು ಅಂತ ಸೂಕ್ತ ಭದ್ರತೆಯನ್ನು ಈಗಾಗಲೇ ಒದಗಿಸಲಾಗಿದೆ. ಅಂದ್ರೆ ಅವರ ಮನೆ ಇರ್ಬೋದು ಅಥವಾ ಒಂದು ಅವರ ಒಂದು ಅಂತಿಮ ಸಂಸ್ಕಾರ ನಡೀತಕ್ಕಂಥ mandya ಮತ್ತೆ ಮಳವಳ್ಳಿ ಮತ್ತೆ ಮದ್ದೂರಿನ ರಸ್ತೆ ಇರ್ಬೋದು. ಜೊತೆಗೆ ನೇರವಾಗಿ ಅಂದ್ರೆ ಮಂಡ್ಯದ ಗಡಿ ಭಾಗ ನಿಡಘಟ್ಟ, ಅಂದ್ರೆ maddur ತಾಲೂಕಿನ ನಿಡಘಟ್ಟದಿಂದ ಅವರ ಒಂದು ಪಾರ್ಥಿವ ಶರೀರವನ್ನ ಮೆರವಣಿಗೆ ಮುಖಾಂತರ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಅವರನ್ನ ಪಾರ್ಥಿವ ಶರೀರವನ್ನ ಇಲ್ಲಿಂದ ಒಂದು ಸ್ಥಳಕ್ಕೆ ಕರೆತರುವಂತ ನಿಟ್ಟಿನಲ್ಲಿ ಎಲ್ಲಾ ರೀತಿಯಾದಂತಹ ಒಂದು ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದೆ ಲಿಖಿತ.
ಓಕೆ, ಧನ್ಯವಾದ ಮೋಹನ್ ರಾಜ್ ಮಾಹಿತಿಗಾಗಿ. ಅಂತ್ಯ ಸಂಸ್ಕಾರಕ್ಕೆ ಸಕಲ ರೀತಿಯಲ್ಲೂ ಕೂಡ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಇನ್ನು ಅಲ್ಲಿ ಅವರ ಸ್ವಗ್ರಾಮದ ಬಳಿಯಲ್ಲಿ ಯಾವೆಲ್ಲ ರೀತಿಯಾದಂಥ ವ್ಯವಸ್ಥೆಗಳು ಬೇಕೋ ಆ ಎಲ್ಲ ವ್ಯವಸ್ಥೆಗಳನ್ನ ಕೂಡ ಅಲ್ಲಿ ಮಾಡಿಕೊಳ್ಳಲಾಗ್ತಾ ಇದೆ. ಸದ್ಯ ಅಂತ್ಯ ಸಂಸ್ಕಾರಕ್ಕೆ ಬೇಕಾದಂಥ ಸಿದ್ಧತೆಗಳು ಒಂದ್ ಕಡೆ ಆಗ್ತಾ ಇದೆ. ಇನ್ನು ಅಂತಿಮ ದರ್ಶನಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಆಗಮಿಸುವಂತ ಒಂದು ನಿರೀಕ್ಷೆ ಇದೆ. ಹಾಗಾಗಿ ಆ ನಿಟ್ಟಿನಲ್ಲಿ ಕೂಡ ಸಕಲ ರೀತಿಯಾದಂಥ ವ್ಯವಸ್ಥೆಗಳನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಅಂತಿಮ ದರ್ಶನಕ್ಕೆ ಬರುವಂತಹ ಜನರಿಗೆ ಯಾವುದೇ ತೊಂದರೆಗಳಾಗದ ನಿಟ್ಟಿನಲ್ಲಿ ಬ್ಯಾರಿಕೇಡ್ಗಳನ್ನ ಹಾಕಿ ಸರತಿ ಸಾಲಿನಲ್ಲಿ ಬಂದು ದರ್ಶನ ತೆಗೆದುಕೊಳ್ಬೇಕಾಗ್ಲಿಕ್ಕೆ ಬೇಕಾದಂಥ ವ್ಯವಸ್ಥೆಗಳನ್ನ ಕೂಡ ಅಲ್ಲಿ ಮಾಡಲಾಗಿದೆ. ಮಧ್ಯಾಹ್ನದ ವೇಳೆಗೆ ಗುಡಿಗೆರೆ ಗ್ರಾಮಕ್ಕೆ ಹುತಾತ್ಮ ಯೋಧ ಗುರು ಪಾರ್ಥಿವ ಶರೀರ ಆಗಮಿಸಲಿದ್ದು, ಸಂಜೆ ಹೊತ್ತಿಗೆ ಅಂತ್ಯ ಸಂಸ್ಕಾರ ನೆರವೇರಲಿದೆ. ಈ ಬಗ್ಗೆ ಗುಡಿಗೆರೆ ಗ್ರಾಮಸ್ಥರ ಜೊತೆ ನಮ್ಮ ಪ್ರತಿನಿಧಿ ನಟರಾಜ್ ನಡೆಸಿರುವ ಚಿಟ್ಚಾಟ್ ಇಲ್ಲಿದೆ ನೋಡಿ.
ಹುತಾತ್ಮ ಎಚ್ ಗುರು ಅವರ ನಿವಾಸದಲ್ಲಿ ಈಗ ನಾವಿದ್ದೇವೆ. ಈಗಾಗಲೇ ಕೂಡ ಈ ನಿವಾಸದ ಬಳಿ ಒಂದು ಸಕಲ ಸಿದ್ಧತೆಗಳನ್ನು ಕೂಡ ಅಂತ್ಯ ಸಂಸ್ಕಾರಕ್ಕೆ ಒಂದು ಮಾಡ್ಕೊಂಡಿರೋದನ್ನ ಈಗ ಗಮನಿಸ್ಬೋದು. ಈಗ ಊರಿನಲ್ಲಿ ಏನೋ ಒಂದು ಗ್ರಾಮಸ್ಥರಾದಂತಹ ಬಸವರಾಜ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವರ ಅಂತ್ಯ ಸಂಸ್ಕಾರ ಏನು, ಯೋಧ ಅಂತ್ಯ ಸಂಸ್ಕಾರ ಯಾವ ರೀತಿ ಆಗ್ತದೆ, ಅವರು ಯಾವ ಕಮ್ಯುನಿಟಿ ಇದೆ, ಅಲ್ಲಿ ಯಾವ ರೀತಿ ಇಲ್ಲಿ ಆಗ್ತದೆ ನೋಡೋಣ. ಈಗ ಗುರು ಅವರು ನಿಮ್ಗೆ ಎಷ್ಟು ವರ್ಷದಿಂದ ಪರಿಚಯ ಮತ್ತು ಯಾವ ರೀತಿ ಅಂತ್ಯಕ್ರಿಯೆ ಇಲ್ಲಿ ಆಗ್ತದೆ?
ಸರ್, ಗುರುವರು ಅಂದರೆ ಗುರುವ್ರ ತಂದೆನೇ ನಮ್ಗೆ ತಂದೆ. ಗುರುವರು ಎಲ್ಲ ಸಣ್ಣ ಮಕ್ಕಳಿಂದ ನಮಗೆ ನೋಡಿದ್ದೀವಿ ಅವ್ರನ್ನ. ಆದರೆ ಗುರುವರ ತಂದೆ ಬಡತನದಲ್ಲಿದ್ದವರು, ಅವ್ರಿಗೆ ಒಂದು ಅಂಗೈಯಷ್ಟು ಏನು ಜಮೀನಿಲ್ಲ. ಅವರು ಜಾತಿಲಿ ಮಡವಾಳ ಸೆಟ್ರು. ಆದರೆ ಅವ್ರ ಬಟ್ಟೆ ಹೋಗಿದ್ದು ಐರನ್ ಮಾಡೋದು ಈ ಥರ ವೃತ್ತಿಲಿ ಬಂದವರು. ಇವಾಗಲೂ ಸುಧಾ ಐರನ್ ಮಾಡೇ ಅವ್ರು ಇದು ಮಾಡೋ, ಅವ್ರ ಗುರುನು ಸುಧಾ ಐರನ್ ಮಾಡೇ ಹೋಗಿದ್ದಾನೆ ಭಾನುವಾರ. ಅವ್ರ ಪಾಪ ಅವ್ರ ತಂದೆಗೆ ಸಹಾಯ ಮಾಡಿ ಅವ್ರು ಅದೇ ಜೀವನ, ಇನ್ನು ಜಮೀನು ಗಿಮೀನು ಏನಿಲ್ಲ, ಅದೇ ಜೀವನ. ಆದರೂ ಆ ಜೀವನ ಮಾಡಿ ಅವರು 3 ಗಂಡು ಮಕ್ಕಳು ಒಂದೇಗೌಡ್ರಿಗೆ ಒಂದೈನವ್ರಿಗೆ. ಆದರೂ ಇವನು ಓದಿಸಿ ಸ್ವಲ್ಪ ಅಲ್ಲಿ ಸ್ವಲ್ಪ ಓದಿಸಿ ಇದು ಮಾಡೋದಕ್ಕೆ ಏನೋ ಅವರ ದುರದೃಷ್ಟಕ್ಕೆ ಒಂದು ಕೆಲಸ ಸಿಕ್ಕಿ ಏನೋ ಚೆನ್ನಾಗಿ ಇವಾಗ ಬದುಕು ರೂಟಲ್ಲಿ ತಂದೆ ತಾಯಿ ನೋಡ್ಕೋ ಟೈಮಲ್ಲಿ ಹಿಂಗೆ ಆಗ್ಬಿಡ್ತದೆ ಸರ್. ನಮಗೆ ಭಾರಿ ಹೊಟ್ಟೆ ಉರಿತಾ ಇದೆ
ಆ ಊರಿನ ಜೊತೆ ಗುರು ಯಾವ ರೀತಿ ಒಡನಾಟ ಇಟ್ಕೊಂಡಿದ್ರಿ ಇಲ್ಲಿ?
ಸರ್. ಅವ್ರು ಬಂದ್ಬಿಟ್ರೆ ಗುರು ಬಂದ ಅಂತಂದ್ರೆ ಸರ್, ಅವ್ರು ಎಂಥ ಏನಂತಂದರೆ ಹೇಳೋಕೆ ಆಯ್ತಾ ಇಲ್ಲ ಸರ್. ಅಷ್ಟೇ ಪ್ರೀತಿ ಪಡ್ತಾಯಿದ್ರು ಹುಡುಗರು, ನಾವು ಅವ್ರ ಸ್ನೇಹಿತರುಗಳು, ಅವರು ಅವರೆಲ್ಲ, ಆಮೇಲೆ ಅವ್ರ ತಂದೆ ತಾಯಿ ಅಷ್ಟೇ. ಇನ್ನು ಮತ್ತೆ ಬೇರೆ ಎಲ್ಲ ಬಂದರೆ ಅವ್ರ ತಂದೆ ತಾಯಿ ಅಲ್ಲಿ ಇಲ್ಲ ಆದಂಥ ಅವ್ರ ಮಗ ಅವ್ರ ಸ್ನೇಹಿತರುಗಳು ಅಷ್ಟೇ ಒಡನಾಟ ಇಟ್ಕೊಂಡಿದ್ರು. ಅಂದರೆ ಅವ್ರು ಎಲ್ಲಿಗೆ ಬರ್ತಾ ಇಲ್ವಲ್ಲ ಸರ್. ಇಲ್ಲಿ ಬಂದರೆ ಅವರು ಈಗ ಒಂದು 8 ತಿಂಗಳು ಏನೋ ಆಯ್ತು ಸರ್ ಮ್ಯಾರೇಜ್ ಆಗಿ, ಮದುವೆಗೆ 8 ತಿಂಗಳಾಯ್ತಲ್ಲ ಹೋದವರು. ಇವಾಗ ಹಬ್ಬಕ್ಕೆ 15 ತಾರೀಕು ಬಂದಿದ್ದಾರೆ ಅಷ್ಟೇ, ಮತ್ತೆ ಅವ್ರು ಬಂದಿಲ್ಲ. ಇವಾಗ ಬಂದಂತ 15 ತಾರೀಕು ಬಂದು 10ನೇ ತಾರೀಕು ದಿವಸ ಒಂದು ಮದುವೆ ಆಯಿತು. ಅವ್ರ ಸ್ನೇಹಿತರೆ, ಅವ್ರ ಜೊತೆಲಿ ಬೇರೆ ಆದರೂ ಅವ್ರ ತಂದೆ ಆತ್ಮೀಯ ಸ್ನೇಹಿತ ಜಯರಾಮ್ ಅಂತ ಅಂದ್ಬಿಟ್ಟು ದೊಡ್ಡ ಸಂಖ್ಯೆ ಚೌಟ್ರಿಲಿ ಮದುವೆ ನಡೀತಾ ಇತ್ತು. ಮದುವೆನೂ ಮುಗಿಸ್ಕೊಂಡು ಬಂದು ಅವ್ರ ತಂದೆಗೆ ಐರನ್ ಮಾಡ್ತಾ ಅಂಗಡಿಗೆ ಹೋಗಿ ಅವ್ರಿಗೆ ಸಹಾಯನೂ ಮಾಡಿಕೊಟ್ಬಿಟ್ಟು ಆಮೇಲೆ ಇವರೆಲ್ಲ ನೈಟು ಸಾಯಂಕಾಲ ಏನೋ ಹೋಗಿದ್ದಾರೆ ಸರ್ ಅವರು.
ನೋಡಿ, ಇಲ್ಲಿ ಯಾವ ರೀತಿಯಾದಂಥ ಅಂತ್ಯಕ್ರಿಯೆ ಆಗುತ್ತೆ, ಅಂತ್ಯಕ್ರಿಯೆ ಯಾವ ರೀತಿ ಆಗ್ತದೆ ಅವರು
ಸರ್, ಅಂತ್ಯಕ್ರಿಯೆ ಅವ್ರಿಗೆ ಜಾಗ ಇಲ್ಲ ಅಂತ ಕೂಡ ನಿನ್ನೆ ನಮ್ಮ ತಹಸೀಲ್ದಾರ್ ಅವರು ಎಲ್ಲ ಹುಡುಕಾಟ ಮಾಡಿ ಇದು ಮಾಡಿದ್ರು. ಮೆಳ್ಳಿ ಮಳವಳ್ಳಿ, ಮೆಳ್ಳಳ್ಳಿ KM ದೊಡ್ಡಿ ಮಳವಳ್ಳಿ ಮಾರ್ಗದಲ್ಲಿ ಅಲ್ಲಿ ಮಧ್ಯವಾದ ಸರ್ಕಾರ ಜಾಗನೇ ಇಲ್ಲ, ಸ್ವಂತ ಜಾಗ ಅಂತ ಸರ್ಕಾರಿ ಜಾಗ ಒಂದು ಸ್ವಲ್ಪ ಅಲ್ಲಿ ಫಿಕ್ಸ್ ಮಾಡಿದ್ದಾರೆ. ಅಲ್ಲಿ ಅವರು ಅವ್ರ ಸಂಪ್ರದಾಯದಂತೆ ಅವರು ಮಾಡ್ತಾರೆ ಸರ್, ಮಾಡ್ತಾರೆ
ಮಾಡ್ತಾರೆ? ಹೇಗೆ ಅಂತ ಯಾವ ರೀತಿ ಮಾಡ್ತಾರೆ, ಸುಡೋದು ಯಾವ ರೀತಿ?
ಸರ್. ನಮ್ಮಲ್ಲೆಲ್ಲ ನಾವು ಸುಟ್ಟಾಕ್ತೀವಿ ಸರ್. ಇವಾಗ ಅವರು ನಿಮ್ಮ ಮಿಲ್ಟ್ರಿ ಪಡೆಯಿಂದ ಅವ್ರು ಏನು ಅವ್ರಿಗೆ ಸಲ್ಲದು ಸರ್, ಅವರೇ ಮಾಡ್ತಾರೆ, ನಮಗೆ ಅದು ಗೊತ್ತಾಗಲ್ಲ ಸರ್.
ನೋಡಿ, ಇದು ಏನೊಂದು ಗ್ರಾಮಸ್ಥರು ಹೇಳುವ ಮಾತು. ಅಂದ್ರೆ ಏನೊಂದು ಗುರು ಅವರು ಇಲ್ಲಿ ಬರ್ತಾ ಇದ್ರು, ಇಲ್ಲಿ ಗ್ರಾಮಸ್ಥರ ಜೊತೆ ಉತ್ತಮವಾದಂತಹ ಒಡನಾಟ ಇಟ್ಕೊಂಡಿದ್ರು, ಅದೇ ಸ್ನೇಹಿತರ ಜೊತೆಗೂ ಉತ್ತಮವಾದಂತಹ ಒಡನಾಟ ಇಲ್ಲಿ ಆ ಗುರು ಅವರು ಇಟ್ಕೊಂಡಿದ್ರು. ಈಗಾಗಲೇ ಕೂಡ ಏನೊಂದು ಮಳವಳ್ಳಿಯ ಹೊರಭಾಗದಲ್ಲಿ ಒಂದು ಸರ್ಕಾರಿ ಜಾಗದಲ್ಲಿ ಕೂಡ ಒಂದು ಅಂತ್ಯ ಸಂಸ್ಕಾರಕ್ಕೆ ಒಂದು ಸಕಲ ಸಿದ್ಧತೆ ಕೂಡ ಮಾಡ್ಕೊಳ್ಳೋದು. ಇನ್ನೇನು ಕೆಲವೇ ಗಂಟೆಗಳಲ್ಲಿ ಅವರ ಪಾರ್ಥಿವ ಶರೀರ ಇಲ್ಲಿಗೆ ಬರ್ತದೆ. ಬಂದು ಇಲ್ಲಿ ಸಾರ್ವಜನಿಕ ದರ್ಶನ ಇಟ್ಟು ನಂತರ ಏನೋ ಒಂದು ಅಂತ್ಯ ಸಂಸ್ಕಾರಕ್ಕೆ ಒಂದು ಸಿದ್ಧತೆ ಕೂಡ ಇಲ್ಲಿ ಮಾಡ್ಕೊಳ್ತಾ ಇರತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಚೇತನ್ ಜೊತೆ ನಟರಾಜ್ ಬೆಳಕವಾಡಿ, TV5.